ಕೊನೆಯ ಮೂರು ಶ್ಲೋಕಗಳು ಅದ್ಭುತವಾದಂಥದ್ದು. ಅದಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಮಾರೋಪ, ಗುರು ಪೂರ್ಣಿಮೆಗೆ ಮುಂಚೆ ಇದನ್ನ ಸಮಾರೋಪ ಮಾಡ್ತಾ ಇರುವಂತದ್ದು. ಬಂದು ಗುರುವಿನ ವಿಷಯವನ್ನ ತಿಳಿದು ಈ ಜ್ಞಾನ ಪ್ರಸಾದವನ್ನ ಪಡ್ಕೊಳ್ಬೇಕು. ಅದನ್ನ ನಿಮ್ಮ ಜೀವನಕ್ಕೆ ತಂದುಕೊಳ್ಳೋದು ಅದು ನಿಮ್ ಕೈಲಿರುತ್ತೆ. ಪ್ರಸಾದ ಕೊಡ್ತಾರೆ, ಅದನ್ನ ತಿನ್ನೋದು, ಅರಗಿಸ್ಕೊಳ್ಳೋದು ಅದೆಲ್ಲ ನಿಮ್ ಕೈಲಿರುತ್ತೆ. ಸೊ ಹಾಗಾಗಿ ನಾಳೆ ಕೊನೆಯ ದಿನಕ್ಕೆ ಹೆಚ್ಚು ಜನ ಬರೋಣ. ಇವತ್ತು ಪ್ರಶ್ನೆಗಳೇನಿದೆಯೋ ಅದನ್ನ ಚಿಕ್ಕದಾಗಿ ಚೊಕ್ಕದಾಗಿ ಕೇಳುವಂಥವ್ರು ಯೂಟ್ಯೂಬ್ ನಲ್ಲಿ, ಚಾಟ್ ಬಾಕ್ಸ್ ನಲ್ಲಿ, ಇಲ್ಲಿ ಹ್ಯಾಂಡ್ಸ್ ರೇಸ್ ಮಾಡೋದ್ರ ಮೂಲಕ ಕೇಳಬಹುದು. ಹ್ಯಾಂಡ್ಸ್ ರೇಸ್ ಮಾಡಿರೋರ್ಗೆ ರೇಸ್ ಅವಕಾಶ ಕೊಡಬೇಕು ಅಂತ ವಾಲಂಟಿಯರ್ಸ್ ಅಲ್ಲಿ ಕೇಳಬಹುದು.
ಜಿ ನಮಸ್ತೆ, ಸೇತುರಾಮ್ ಮಾತಾಡೋಜಿ.
ಆ ಹೆಸರು ಕೇಳಿಸ್ಲಿಲ್ಲ ಅದೇ, ಸ್ವಲ್ಪ ಹೇಳ್ಬೋದು ಜೋರಾಗಿ?
ಸೇತುರಾಮ್ ಸೇತುರಾಮ್ ಮಾತಾಡೋಜಿ.
ಹಾ ಹಾ ಹೇಳಿ.
ನಾವು ಕರ್ಮ ಕರ್ಮವನ್ನು ಮಾಡೋದ್ರಿಂದ ಬಂಧನಕ್ಕೆ ನಾವು ಒಳಗಾಗ್ತೀವಿ ಅನ್ನೋದಾದ್ರೆ, ಹಾಗಾದ್ರೆ ಮೋಕ್ಷಕ್ಕೆ ದಾರಿ ಯಾವುದು ಅಂತ ಹೇಳಿ, ಕರ್ಮವನ್ನು ಮಾಡೋದ್ರಿಂದ ಬಂಧನಕ್ಕೆ ಒಳಗಾಗ್ತೀವಿ ಅನ್ನೋದಾದ್ರೆ.
ಕರ್ಮದಿಂದ ಬಂದ್ ಮಾಡೋದ್ರಿಂದ ಮೋಕ್ಷಕ್ಕೆ ಅಂದ್ರೆ ಕರ್ಮ ಬಿಟ್ರೆ ಬಿಡೋದು ಒಂದು ಕರ್ಮವೇ. ಅದನ್ನೇ ಕೃಷ್ಣ ಹೇಳ್ತಾನೆ, ಕರ್ಮಣ್ಯ ಕರ್ಮಯ ಪಶ್ಯೆ ಅಕರ್ಮಣಿಚ ಕರ್ಮಯ. ಏನೂ ಮಾಡದೆ ಕೂರೋದು ಕೂಡ ಕರ್ಮವೇ. ಸೊ ಕರ್ಮ ಮಾಡದಲ್ಲೇ ಇರಕ್ಕಾಗಲ್ಲ. ಕೃಷ್ಣನ ಮಾತು, ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮಕೃತ್. ಜೀವನದಲ್ಲಿ ಪ್ರತಿಯೊಂದು ಕ್ಷಣವೂ ಕೂಡ ನೀವು ಕರ್ಮ ಮಾಡದಲ್ಲೇ ಇರಕ್ಕಾಗಲ್ಲ. ನೀವು ಅಂತಾನೆ ಇಲ್ಲ, ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಯಾವುದೇ ಆಗಲಿ ಕರ್ಮ ಮಾಡದಲ್ಲೇ ಇರಕ್ಕಾಗಲ್ಲ. ನೀವು ಕರ್ಮ ಬಿಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕರ್ಮ ಮಾಡ್ಲೇಬೇಕು. ಯಾವ ರೀತಿಯ ಕರ್ಮವನ್ನ ಮಾಡ್ಬೇಕು? ಫಸ್ಟ್ ಕರ್ಮ ಅಂತೂ ಮಾಡ್ದಲೇ ಇರಕ್ಕಾಗಲ್ಲ, ಕರ್ಮ ಮಾಡೇಬೇಕು. ಕರ್ಮವನ್ನ ಯಾವ ರೀತಿಯಲ್ಲಿ ಮಾಡಬೇಕು? ಆಗ್ಲೇ ಹೇಳಿದ ಹಾಗೆ ಚಿತ್ತಸ್ಯ ಶುದ್ಧಯೇ ಕರ್ಮ, ಚಿತ್ತಶುದ್ಧಿಯನ್ನ ಮಾಡಿಸುವಂತಹ ಕರ್ಮಗಳನ್ನ, ಸೆಲ್ಫ್ಲೆಸ್ ಆಕ್ಷನ್ಸ್, ನಿಸ್ವಾರ್ಥ ಸೇವೆಯನ್ನ, ಭಕ್ತಿಯನ್ನ, ಉಪಾಸನೆಯನ್ನ, ಯೋಗವನ್ನ, ಧ್ಯಾನವನ್ನ, ಶಾಸ್ತ್ರ ರೀತಿಯಲ್ಲಿ ಏನೇನು ಮಾಡಬೇಕು ನಿತ್ಯ ಕರ್ಮಗಳನ್ನು ಹೇಳಿದ್ಯೋ ಅದನ್ನ, ಪೂಜೆ ಪುನಸ್ಕಾರಗಳನ್ನ ಮಾಡೋದ್ರಿಂದ ಪುಣ್ಯ ಬರುತ್ತೆ, ಚಿತ್ತಶುದ್ಧಿ ಆಗತ್ತೆ, ಮೋಕ್ಷ ಬರಲ್ಲ. ಪುಣ್ಯ ಜಾಸ್ತಿ ಆಗಿ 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 ಬರುತ್ತೆ. ಪುಣ್ಯ ಜಾಸ್ತಿ ಆದಾಗ ಏನಾಗತ್ತೆ ನಿಮಗೆ? ಆ ಒಂದನೇ ಕ್ಲಾಸಲ್ಲೋ ಎರಡನೇ ಕ್ಲಾಸಲ್ಲೋ, I think ಎರಡ್ ಒಂದನೇ ಕ್ಲಾಸಲ್ಲೋ ಎರಡನೇ ಕ್ಲಾಸಲ್ಲೋ ಹೇಳಿದ್ದೆ, ಸದ್ಗುರುಗಳ ಪ್ರಾಪ್ತಿ ಆಗೋದು, ಶಾಸ್ತ್ರ ಪ್ರಾಪ್ತಿ ಆಗೋದು ಯಾವಾಗ ಅಂದಾಗ ನೂರಾರು ಜನ್ಮಗಳ ಪುಣ್ಯದ ಫಲವಾಗಿ ಆ ಈಶ್ವರನೇ ಗುರುವಿನ ರೂಪದಲ್ಲಿ ಬರ್ತಾರೆ. ಗುರುವಿನ ರೂಪದಲ್ಲಿ ಬಂದು ನಿಮ್ಮ ಸ್ವರೂಪವನ್ನ ಹೇಳ್ಕೊಡ್ತಾರೆ. ಮೋಕ್ಷಕ್ಕೆ ದಾರಿ ಯಾವುದು ಅಂದ್ರೆ ಆತ್ಮಜ್ಞಾನ ಪ್ರದಾನ. ಕೇಳಿಸ್ಕೊಳ್ಳೋದು ಕರ್ಮವೇ. ಈಗ ನೀವು ಏನ್ ಮಾಡ್ತಿದ್ದೀರಾ? ಶ್ರವಣ ಕರ್ಮವೇ. ಆದ್ರೆ ಈ ಕರ್ಮ ಯಾವ ರೀತಿಗೆ ಅಂತಂದ್ರೆ, ಈ ಕರ್ಮ ಬಿಡಿಸುವ ಕರ್ಮ, ಜ್ಞಾನಜನ್ಯವಾದಂತಹ ಕರ್ಮ. ಸೊ ಹಾಗಾಗಿ ಕರ್ಮ ಮಾಡದಲ್ಲೇ ಇರೋದಕ್ಕಾಗಲ್ಲ, ಚಿತ್ತ ಶುದ್ಧಿಗಾಗಿ ಮಾಡುವಂಥದ್ದು, ಶ್ರವಣ ಮನನಾದಿ ಮಾಡುವಂಥದ್ದು, ಅದರ ಮೂಲಕ ಆಗುವಂತಹ ಜ್ಞಾನ ಇದೆಯಲ್ಲ, ಅದು ಮೋಕ್ಷಕ್ಕೆ ದಾರಿ. ಹಾಗಾಗಿ ಚಿತ್ತಶುದ್ಧಿಗೆ ಬೇಕಾದಂತಹ ಕರ್ಮವನ್ನ ಮಾಡೋಣ, ಹಾಗೆ ಜ್ಞಾನ ಪ್ರಾಪ್ತಿಗೆ ಸಹಕಾರವಾಗುವಂತಹ ಶ್ರವಣ ಮನನಾದಿಗಳನ್ನು ಮಾಡ್ತಾ ನಮ್ಮ ಸ್ವರೂಪವನ್ನು ತಿಳಿದ್ರೆ ಆತ್ಮಜ್ಞಾನವೇ ಮೋಕ್ಷಕ್ಕೆ ಮಾರ್ಗ, ಬೇರೆ ಯಾವುದೂ ಇಲ್ಲ. ಜ್ಞಾನಾತ್ ಏವ ಕೈವಲ್ಯಂ. ಜ್ಞಾನಾತ್ ಕೈವಲ್ಯಂ ಹೇಳಿದರೆ ಜ್ಞಾನದಿಂದ ಮೋಕ್ಷ.
ಭಕ್ತಿಯಿಂದನೂ ಮೋಕ್ಷ, ಇನ್ನೊಂದರಿಂದನೂ ಮೋಕ್ಷ, ಮತ್ತೊಂದರಿಂದನೂ ಮೋಕ್ಷ ಆಗ್ತದೆ ಇಲ್ಲ. ಜ್ಞಾನಾತ್ ಏವ ಕೈವಲ್ಯ, ಜ್ಞಾನದಿಂದಲೇ ಮೋಕ್ಷ. ಸೊ ಹಾಗಾಗಿ ಆತ್ಮಜ್ಞಾನವನ್ನ ಪಡೆಯುವಂತಹ ಮಾರ್ಗವನ್ನ, ಆದ್ರೆ ಅದಕ್ಕೆ ಬೇಕಾಗಿರುವಂತಹ ಚಿತ್ತಶುದ್ಧಿಯನ್ನ ಗಳಿಸೋದಕ್ಕೆ ಗುರೋ ಪಾದೋದಕಂ ಸಮ್ಯಕ್. ಫಿಸಿಕಲ್ ಲೆವೆಲ್, ಇಮೋಷನಲ್ ಲೆವೆಲ್ ಅಲ್ಲಿ ಚಿತ್ತಶುದ್ಧಿಗೆ ಮತ್ತು ಇಂಟೆಲೆಕ್ಚುಯಲ್ ಲೆವೆಲ್, ಸ್ಪಿರಿಚುವಲ್ ಲೆವೆಲ್ಗೆ ಆತ್ಮಜ್ಞಾನ ದೃಷ್ಟಿಯಿಂದ ಮಾಡಿದ್ರೆ ಅಲ್ಲಿ ನಮಗೆ ಮೋಕ್ಷ ಆಗುತ್ತೆ, ಮೋಕ್ಷ ಮಾರ್ಗ ಆಗುತ್ತೆ. ಮುಂದಿನ ಪ್ರಶ್ನೆ ಪರಿಚಯ ಮಾಡಿಕೊಂಡು.
ನಮಸ್ತೆ ಸರ್, ನನ್ನ ಹೆಸರು ದಿವ್ಯಾ ಅಂತ.
ಹಾ,
ಸರ್, ಮಾಂಡುಕ್ಯ ಉಪನಿಷತ್ತಲ್ಲಿ ಸೈಲೆನ್ಸ್ is Brahman ಅಂತ ಹೇಳ್ತಾರಲ್ವ ಸರ್? ಮತ್ತೆ ರಮಣ ಮಹರ್ಷಿನೂ gap between two thoughts is real self ಅಂತ ಹೇಳ್ತಾರೆ. ಇದು ಆಕ್ಚುಲಿ ಯಾವ ತರ ಅವ್ರು ಹೇಳಕ್ ಬರ್ತಿದ್ದಾರೆ ಅಂತ ಎಕ್ಸ್ಪ್ಲೈನ್ ಮಾಡಕ್ಕಾಗತ್ತೆ?
ಸೈಲೆನ್ಸ್ is Brahman ಅಂತ ಅನ್ನುವಂಥದ್ದು ಅಥವಾ ರಮಣ ಮಹರ್ಷಿಗಳು ಹೇಳಿರುವಂಥದ್ದು ಅರ್ಥ ಮಾಡ ಪ್ಲೇನ್ ವರ್ಡ್ಸ್ ನೋಡಿದ್ರೆ ಹೌದು, ಯಾಕಂದ್ರೆ ನಾನು ನಿನ್ನೆ ಹೇಳಿದಾಗೆ ಅಕಾರ ಉಕಾರ ಮಕಾರ, ಅದರ ಹಿಂದೆ ಇರುವಂತಹ ಬಿಂದು ಸೈಲೆನ್ಸ್. ಆದ್ರೆ ಬಿಂದು ನಾದ ಕಲಾತೀತ ಬ್ರಹ್ಮ ಅಥವಾ that is the reality. ಬಿಂದು ಅಲ್ಲ, ಸೈಲೆನ್ಸ್ ಅಲ್ಲ. ಯಾಕಂದ್ರೆ ಸೈಲೆನ್ಸೂ ಬ್ರಹ್ಮ, ನಾದವೂ ಬ್ರಹ್ಮ, ಜಗತ್ತೂ ಬ್ರಹ್ಮ, ಆದ್ರೆ ಸೈಲೆನ್ಸೇ ಬ್ರಹ್ಮನ್ ಅಲ್ಲ, ತಿಳ್ಕೊಬೇಕಾಗುತ್ತೆ. ಯಾಕೆ ಅಂದಾಗ ಆ ಮೂರೂ ಕೂಡ ಬರೋದಕ್ಕೆ ಕಾರಣವಾಗಿರುವಂಥದ್ದು ಯಾವುದು? ಅದು ಬ್ರಹ್ಮ. ಸೈಲೆನ್ಸ್ ಬ್ರಹ್ಮ ಅನ್ನೋದಾದ್ರೆ ಹಾಗಾದ್ರೆ ಬಂದ್ ಬರತ್ತೆ ಹೋಗುತ್ತೆ, ಅದು ಬರೋ ಹೋಗೋದಲ್ಲ, ಇರೋದು. ನೀರು ನಿಮ್ಮನ್ನೇ ಕೇಳ್ತೀನಿ, ಓಷನ್ ಅಂತ ಅನ್ಕೊಳ್ಳಿ. ಓಷನ್ ಅಲ್ಲಿ ನಿಂತ ನೀರು ಇದೆ, ಗುಳ್ಳೆಯೂ ಇದೆ, ಮೇಲೆ ಕೆಳಗೆ ಬರುವಂತಹ ಅಲೆಗಳು ಇದೆ. ಹಾಗಾದ್ರೆ ಸಮುದ್ರ ಯಾವ್ದು ಅಥವಾ ನೀರ್ ಯಾವ್ದು ಅಂದ್ರೆ ಹರಿತಾ ಇರೋದು ಮಾತ್ರನೋ, ಗುಳ್ಳೆ ಆಗಿರೋದು ಅಥವಾ ಅಲೆಯೋ? ಎಲ್ಲವೂ ನೀರೇ. ಆದ್ರೆ ಯಾವಾಗ ಅದು ಗೊತ್ತಾಗತ್ತೆ? ಮನಸ್ಸು ಶಾಂತವಾದಾಗ ಆ ಸೈಲೆನ್ಸ್ ನಲ್ಲಿ ಅಪ್ರಿಶಿಯೇಟ್ ಮಾಡೋದಕ್ಕೆ ಸುಲಭ. ಅಮಾತ್ರ ಅಂತ ಮಾಂಡೂಕ್ಯೋಪನಿಷತ್ನಲ್ಲಿ ಹನ್ನೊಂದನೇದು ಹನ್ನೆರಡನೇದು ಮಂತ್ರದಲ್ಲಿ ಬರುತ್ತೆ. ಅಕಾರ ಉಕಾರ ಮಕಾರ ಅಮಾತ್ರ ಅಂತ ಅನ್ಬಿಟ್ಟು, ಯಾವ ಮಾತ್ರೆಯೂ ಇಲ್ಲ ಅಂತದ್ದು. ಅಂದ್ರೆ ಯಾವುದರಿಂದಲೂ ಎಕ್ಸ್ಪ್ರೆಸ್ ಮಾಡಕ್ಕಾಗ್ದಲೇ ಇರೋದು ಅಂತಾನೆ ಹೊರತು ಸೈಲೆನ್ಸ್ ಅಂತ ಅಲ್ಲ. ಆತ್ಮವನ್ನ ಇದು ಅಂತ ತೋರ್ಸಕ್ಕಾಗಲ್ಲ, ಆಬ್ಜೆಕ್ಟಿಫೈ ಮಾಡಕ್ಕಾಗಲ್ಲ ಅಂತ ಅಲ್ಲಿ ಅಮಾತ್ರ ಅಂತ ಬಂದಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಸೈಲೆನ್ಸ್ ಅಂತ ಅಂದಾಗ you cannot express it word with words. ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ. ಎಲ್ಲಿಗೆ ಹುಡುಕೊಂಡು ಹೋಯ್ತು ಮಾತು ಮತ್ತು ಮನಸ್ಸು, ಅದನ್ನ ಹುಡುಕಿ ಹಿಡಿಯೋದಕ್ಕಾಗ್ಲಿಲ್ಲ. ಯಾಕಂದ್ರೆ ನನ್ನ ಮಾತು ಮನಸ್ಸು ಎಲ್ಲವೂ ಕೂಡ ಹೊರಮುಖವಾಗಿ ಹೋಗ್ಲಿಕ್ಕೆ ಸಾಧ್ಯ. ಜಗತ್ತನ್ನ ಆಬ್ಜೆಕ್ಟಿಫೈ ಮಾಡೋದು, ಇದು ಜಗತ್ತಿಗೆ ಅಧಿಷ್ಠಾನವಾಗಿರೋದ್ರಿಂದ ಆ ದೃಷ್ಟಿಯಲ್ಲಿ ನಾವು ಬ್ರಹ್ಮವನ್ನ ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ಅದು ಬಿಂದು ನಾದ ಕಲಾತೀತ, ಆ ದೃಷ್ಟಿಯಲ್ಲಿ ಅರ್ಥ. ರಮಣರು ಹೇಳಿರೋದು ಆ ಥರನೇ ಅರ್ಥ ಮಾಡ್ಕೊಳ್ಳುವಂಥದ್ದು ಮುಖ್ಯ.
ಆ, ನಮಸ್ಕಾರ ಗುರುಗಳೇ, ನಾನ್ ಪದ್ಮ ಅಂತ ಮೈಸೂರಿಂದ.
ಹೇಳಿಮ್ಮ.
ಆ ನಂದು ಒಂದೆರಡು ಸಿಂಪಲ್ ಕ್ವಶನ್ ಅಥವಾ ಆ ಉದ್ದಟತನ ಅಂತ ಅನ್ಸ್ಬೋದು. ಏನು ಅಂತಂದ್ರೆ, ಈಗ ನಾವು ನಾನು ಫಾಲೋ ಮಾಡೋದು ಶಾಂಕರ ತತ್ವ. ಅಂದ್ರೆ ಅದರಲ್ಲಿ ಶಿವೋಹಂ ಅಹಂ ಬ್ರಹ್ಮಾಸ್ಮಿ ಅಂತಾನೆ. ನೀವು ಈ ಚರಾಚರ ನೇಚರ್ ಏನ್ ತಗೊಂಡ್ರು ಎಲ್ಲಾ ಕಡೆ ಗಾಡೆ ಗಾಡ್ ಎಕ್ಸಿಸ್ಟಿಂಗ್ ಅಂತಾನೆ ಇದು. ಈಗ ಇವ್ರದ್ದು ಯಾರ್ದು ದ್ವೈತ ಸಿದ್ಧಾಂತ, ವಿಶಿಷ್ಟ Advaita ಅಂತ ಅದ್ ತಿಳ್ಕೊಬೇಕು ಅನ್ನೋಕ್ಕೋಸ್ಕರ ಅಷ್ಟೇ. ಅವ್ರು ಯಾ ಯಾವ ರೀತಿ ಆತ್ಮಜ್ಞಾನನ ಪ್ರತಿಪಾದನೆ ಮಾಡ್ತಾರೆ. ಆಮೇಲೆ ಇನ್ನೊಂದು ಕ್ವಶನ್ ಏನು ಅಂದ್ರೆ, ಎಂ ಎಸ್ ಸುಬ್ಬಲಕ್ಷ್ಮಿ ಅವ್ರ
ಒಂದನ್ನ ಇಟ್ಕೊಳ್ಳೋಣ ಅಲ್ಲ ಅಲ್ಲ ಒಂದನ್ನ ತಗೋಣ, ಯಾಕಂದ್ರೆ ಬೇರೆಯವ್ರಿಗೂ ಅವಕಾಶ ಕೊಡೋಣ. ಒಂದು ಪ್ರಶ್ನೆ.
ಅದ ಅಲ್ಲ, ಅದು ಸಿಂಪಲ್ ಸರ್, ಅದಕ್ಕೆ ಹೇಳಿದೆ.
ಹಾ ಹೇಳಿ ಹೇಳಿ.
ಆ ಎಂ ಎಸ್ ಸುಬ್ಬಲಕ್ಷ್ಮಿ ಅವ್ರದ್ದು ಭಜಗೋವಿಂದ ಕ್ಯಾಸೆಟ್ ಬರುತ್ತಲ್ಲ, ಅದರಲ್ಲಿ ಶುರು ಆಗಕ್ ಮುಂಚೆ ರಾಜಗೋಪಾಲ ರಾಜಾಜಿ ಅವ್ರು ಹೇಳಿರ್ತಾರೆ, ಜ್ಞಾನ ಅಂಡ್ ಭಕ್ತಿ are one and the same ಅಂತ. ಸೊ ನಾವು ಭಕ್ತಿ ಮಾಡ್ತಾ ಇದ್ರೆ ಜ್ಞಾನ ಉಂಟಾಗುತ್ತಾ, ಭಕ್ತಿನೇ ನಾವು ಕಂಟಿನ್ಯೂ ಮಾಡ್ತಾ ಇದ್ರೆ ಅಂತ ಅಷ್ಟೇ.
ರಾಜಗೋಪಾಲಾಚಾರ್ಯ ಅವರು ಹೇಳಿರೋದು ಕೃಷ್ಣನ ಮಾತು. ನಾವೇ ಆಗ್ಲೇ ಹೇಳಿದಾಗೆ ಆರ್ತೋ ಅರ್ಥಾರ್ಥಿ ಜಿಜ್ಞಾಸು, ಕೊನೆಯದು ಏನ್ ಬರುತ್ತೆ ಅಂದ್ರೆ ಜ್ಞಾನಿ. ನಾಲ್ಕು ರೀತಿಯ ಭಕ್ತರಿದ್ದಾರೆ, ನಾಲ್ಕನೆಯವನು ಜ್ಞಾನಿ. ಭಕ್ತ ಅಂತ ತಗೊಂಡಾಗ ಜ್ಞಾನಿಯನ್ನ ಪರಮಾತ್ಮ ಕೃಷ್ಣನು ಹೇಳಿದ್ದಾನೆ. ಭಕ್ತ ಮತ್ತು ಜ್ಞಾನಿ ಒಂದೇ. ಆದ್ರೆ ಭಕ್ತ ಅನ್ನುವಂಥದ ಯಾವ ಜ್ಞಾನಿ ಅಂತಂದಾಗ ಕೃಷ್ಣನೇ ಎರಡ್ ಅದರಿಂದ ಒಂದು ಎರಡು ಶ್ಲೋಕ ಮುಂದೆ ಹೇಳ್ತಾನೆ, ಜ್ಞಾನೀತು ಆತ್ಮೈವ ಮೇಮತಂ. ಜ್ಞಾನಿ ಅಂತಂದಾಗ ಯಾರೋ ನಾನು. ಭಕ್ತಿಯಲ್ಲಿ ನೀವು ಸಾಧನೆಯಲ್ಲಿ ನೋಡಿದಾಗ ನಾನು ಭಗವಂತ ಬೇರೆ ಅಂತ ಎಲ್ಲಿವರೆಗೂ ಇರುತ್ತೋ ಆ ಭಕ್ತಿಯನ್ನ ಜ್ಞಾನಿ ಅಂತ ಹೇಳಿಲ್ಲ. ಆ ಭಕ್ತಿಯನ್ನ ಜ್ಞಾನಕ್ಕೆ ಈಕ್ವೇಟ್ ಮಾಡಿಲ್ಲ. ಆ ಭಕ್ತಿಯನ್ನ ಆರ್ತೋ ಅರ್ಥಾರ್ಥಿ ಜಿಜ್ಞಾಸು ಇಲ್ಲಿಗೆ ಇಟ್ಟಿರೋದು. ಯಾರು ನಿಜವಾಗಿ ನಾವು ಹೇಳ್ದಲ್ಲ ಆಗ್ಲೇ, ನಿಜವಾದ ಜ್ಞಾನಿಯೇ ನಿಜವಾದ ಭಕ್ತ. ಜ್ಞಾನೀತು ಆತ್ಮೈವ ಮೇ ಮತಂ ಅಂತ ಕೃಷ್ಣ ನಾಲ್ಕನೆಯವನೇ ಶ್ರೇಷ್ಠ ಅಂತ ಏನ್ ಹೇಳ್ತಾನೆ, ಆ ಜ್ಞಾನಿನವನು ಆ ಆತ್ಮವೇ ಪರಮಾತ್ಮ ಅಂತ ಯಾರು ತಿಳಿದಿರ್ತಾನೋ ಅವನು ನಿಜವಾದ ಭಕ್ತ. ಹಾಗಾಗಿ ಆ ಉತ್ಕೃಷ್ಟ ದೃಷ್ಟಿಯಿಂದ ನೋಡಿದಾಗ ಯಾವ ಭಕ್ತ ಭಗವಂತನ ಭೇದವೇ ಇಲ್ಲದಂತಹ ಆ ಒಂದು ಜ್ಞಾನವೇ. ಸೊ ಹಾಗೆ ಆ ಉತ್ಕೃಷ್ಟ ದೃಷ್ಟಿಯಿಂದ ನೋಡಿದಾಗ ಮಾತ್ರ ಸತ್ಯವೇ ಹೊರತು ನಾವು ಭೇದವನ್ನ ಇಟ್ಕೊಂಡಾಗ ಖಂಡಿತವಾಗ್ಲೂ ಇಲ್ಲ. ಇದು ಆ ಕೃಷ್ಣನ ಮಾತಿನಲ್ಲೂ ಇಲ್ಲ, ಉಪನಿಷತ್ತಿನ ಮಾತಿನಲ್ಲೂ ಇಲ್ಲ. ಸೊ ಹಾಗಾಗಿ ಆ ವಿಚಾರ. ಇನ್ನು ಎರಡನೇದು ದ್ವೈತ, ವಿಶಿಷ್ಟಾದ್ವೈತ, Advaita ಇದೆಲ್ಲ ಯಾವುದು ನೀವು ಹೇಳಿದ್ರಿ ಅಹಂ ಬ್ರಹ್ಮಾಸ್ಮಿ ಶಿವೋಹಂ, ಇದು ಶಂಕರಾಚಾರ್ಯರ ತತ್ವ ಅಂತ. ದಯವಿಟ್ಟು ಇದನ್ನ ತಿಳ್ಕೊಬೇಕಾದ್ರೆ ಶಂಕರಾಚಾರ್ಯರು ಯಾವ ತತ್ವವನ್ನು ಪ್ರಸ ಅವರು ಹುಟ್ಟು ಹಾಕ್ಲಿಲ್ಲ. ಶಂಕರಾಚಾರ್ಯರು ಅದ್ವೈತವನ್ನ ಸ್ಥಾಪನೆ ಮಾಡ್ಲಿ, ಅದ್ವೈತವನ್ನ ಹುಟ್ಟು ಹಾಕ್ಲಿಲ್ಲ, ಅದ್ವೈತವನ್ನ ಪ್ರಚಾರ ಮಾಡಿದ್ರು. ಯಾಕೆ ಅಂತಂದ್ರೆ ಅಹಂ ಬ್ರಹ್ಮಾಸ್ಮಿ ಅಂದ್ರೆ ಶಂಕರಾಚಾರ್ಯರ ಮಾತಲ್ಲ, ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಬರೋ ಮಾತು. ತತ್ವಮಸಿನಂತೂ ಶಂಕರಾಚಾರ್ಯರ ಮಾತಲ್ಲ, ತತ್ವಮಸಿನಂತೂ ಛಾಂದೋಗ್ಯ ಉಪನಿಷತ್ತಿನ ಮಾತು. ಅಯಮಾತ್ಮ ಬ್ರಹ್ಮ ಅನ್ನುವಂಥದ್ದು ಮಾಂಡುಕ್ಯ ಉಪನಿಷತ್ತಿನ ಮಾತು.
ಶಿವೋಹಂ ಅಂತ ನೀವ್ ಏನೇ ಹೇಳಿದ್ರಿ, ಅದೇ ಮಾಂಡುಕ್ಯೋಪನಿಷತ್ತಲ್ಲಿ ಶಾಂತಂ ಶಿವಂ Advaita ಚತುರ್ಥಂ ಮನ್ಯಂತೆ ಸ ಆತ್ಮ ಸ ವಿಜ್ಞೇಯ ಬರುವಂತಹ ಮಾತು. ಸೊ ಹಾಗಾಗಿ ಏನೇನು ಬಂದಿದೆಯೋ, ನಾವು ಶಂಕರರು ಹೇಳಿದ್ರು ಅಂತ ಅನ್ಕೊಂಡಿದ್ವು, ಶಂಕರರು ಯಾವುದೂ ಸ್ವಂತವಾಗಿ ಹೇಳಿರೋದಲ್ಲ, ಶಾಸ್ತ್ರದಲ್ಲಿ ಉಪನಿಷತ್ತುಗಳಲ್ಲಿ ಏನಿದೆ, ಗೀತೆಯಲ್ಲಿ ಏನ್ ಹೇಳಿದೆ ಅದನ್ನು ಹೇಳಿದೆ. ಹಾಗಾಗಿ ಶಂಕರರ ಸಿದ್ಧಾಂತ ಅನ್ನೋ, ಶಂಕರರು ಶುರು ಮಾಡಿದ್ದು ಅನ್ನೋದಲ್ಲ, ಅವರು ಪ್ರಚಾರ ಮಾಡಿದ್ದು, ಪ್ರಸಾರ ಮಾಡಿದ್ದು, ಬೆಳಕಿಗೆ ತಂದಿದ್ದು ಅನ್ನೋದು. ಇನ್ನು ದ್ವೈತ ಮತ್ತು ವಿಶಿಷ್ಟಾದ್ವೈತ ಮತ್ತು ಹಲವಾರಿದೆ, ಶುದ್ಧಾದ್ವೈತ, ಈ ರೀತಿ ಹಲವಾರು ಪಂಥಗಳಿದೆ. ಏನು ಅವರು ಕೂಡ ಇದನ್ನೇ ತಗೊಳ್ಳೋದು, ಅವರು ಕೂಡ ಇದೇ ಉಪನಿಷತ್ತುಗಳು, ಅವರು ಕೂಡ ಇದೇ ಭಗವದ್ಗೀತೆ, ಇಂಥದ್ದನ್ನೇ ತಗೊಳ್ತಾರೆ. ಆದ್ರೆ ಇಂಟರ್ಪ್ರಿಟೇಷನ್ ವೈಸ್ ಬೇರೆ ರೀತಿಯಲ್ಲಿ ಮಾಡ್ತಾ ಹೋಗ್ತಾರೆ. ಆ ನಿಮಗೆ ಅದರದ್ದು ಅಂತಂದ್ರೆ ಪ್ರಮಾಣ ವಿಚಾರ ಅನ್ನೋದ್ರಲ್ಲಿ ಉಪನಿಷತ್ತಿನ ವಿಚಾರದಲ್ಲಿ ಬಂದಾಗ ಒಂದ್ ಕಡೆ ಮಾತಾಡಿ ಹೇಗೆ ಅಂತಂದ್ರೆ, ತಗೊಳ್ಳುವಾಗ ಬಿಡಿಸಬಹುದು, ಹೇಗೆ ಬೇಕಾದ್ರೂ ಸಂಸ್ಕೃತದಲ್ಲಿ ಬಿಡಿಸಬಹುದು. ಸ ಆತ್ಮ ತತ್ವಮಸಿ ಶ್ವೇತಕೇತು ಅಂತ ಬರುತ್ತೆ. ಸ ಆತ್ಮ ತತ್ವಮಸಿ ಶ್ವೇತಕೇತು ಅಂತ ಶಂಕರರು ಬಿಡಿಸ್ತಾರೆ. ಸ ಆತ್ಮ ಅತತ್ವಮಸಿ ಶ್ವೇತಕೇತು ಅಂತ ಮಧ್ವಾಚಾರ್ಯರು ಬಿಡಿಸ್ತಾರೆ. ಸೊ ಸಂಸ್ಕೃತವಾಗಿ ನೋಡಿದ್ರೆ ಸರಿನಾ ತತ್ವ? ಖಂಡಿತ ಸರಿನೇ, ಅತತ್ವಮಸಿ ಬಿಡಿಸಬಹುದು. ಆದ್ರೆ ಆ ಪ್ರಸಂಗವನ್ನ ನೋಡಿದಾಗ ನಾನು ನೀನು ಬೇರೆ ಅಂತ ಹೇಳೋದಕ್ಕೆ ಬೇಕಾ ಯಾವ್ದಾದ್ರು ವಿಷಯ? ನಾನು ನೀನು ಬೇರೆ ನಿನಗೆ ಗೊತ್ತೇ ಗೊತ್ತು. ನೀವು ಹುಟ್ಟಿದ ಮಗುನ್ ಕೇಳಿ, ನಾನ್ ಬೇರೆ ಪೆನ್ ಬೇರೆ, ನಾನ್ ಬೇರೆ ಚೇರ್ ಬೇರೆ, ನಾನ್ ಬೇರೆ ನೀನ್ ಬೇರೆ, ಪರಮಾತ್ಮ ಇದ್ರೆ ನಾನ್ ಬೇರೆ ಅವ್ನ್ ಬೇರೆ ಅಂತ ಗೊತ್ತೇ ಇರುವಂತ ವಿಷಯನೇ. ಗೊತ್ತಿರೋ ವಿಷಯ ಹೇಳೋದಕ್ಕೆಲ್ಲ ಶಾಸ್ತ್ರ ಬಂದಿರೋದು, ಗೊತ್ತಿಲ್ಲದಲೇ ಇರುವಂತ ವಿಚಾರವನ್ನ ಹೇಳುದು. ಹಾಗಂತ ಅದೆಲ್ಲವೂ ಕೂಡ ನಿರಾಕರಣೆ ಅಂತಲ್ಲ. ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು ಮೂರು ಜನ ಏನಂತ ಸೇಮ್ ಹೇಳಿದ್ದಾರೆ? ಮೋಕ್ಷವೇ ಮುಖ್ಯವಾದಂಥದ್ದು ಮೂರು ಜನ ಹೇಳಿದ್ದಾರೆ. ಮೋಕ್ಷ ಭಗವಂತನನ್ನ ತಿಳಿಯೋದ್ರಲ್ಲಿದೆ, ಪಡೆಯೋದ್ರಲ್ಲಿದೆ, ಮೂರು ಜನ ಹೇಳಿದ್ದಾರೆ. ಪುನರ್ಜನ್ಮ ಮೂರು ಜನ ಹೇಳಿದ್ದಾರೆ. ಕರ್ಮ, ಭಕ್ತಿ, ಜ್ಞಾನ ಮೂರು ಜನ ಹೇಳಿದ್ದಾರೆ. ಆದ್ರೆ ಯಾವುದಕ್ಕೆ ಎಂಫಸಿಸ್ ಕೊಟ್ರು? ಮೂಲ ತತ್ವದಲ್ಲಿ ಏನನ್ನು ಹೇಳಿದ್ರು ಅದರಲ್ಲಿ ವ್ಯತ್ಯಾಸ. ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ, ಓ ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಹಾಗ ಅವ್ರು ಹೇಳಿದ್ ಇವ್ರ ಇಷ್ಟ ಆಗಿಲ್ಲ ಅಲ್ಲ. ಹಲವಾರು ಸಾಮ್ಯಗಳಿದೆ, ಕೆಲವು ವೈಷಮ್ಯಗಳಿದೆ. ನಾವು ವೈಷಮ್ಯಗಳನ್ನು ಹಿಡಿಯದೆ ಸಾಮರಸ್ಯವನ್ನು ತರೋದಕ್ಕೆ ಆ ಸಾಮ್ಯವನ್ನು ನೋಡ್ಬೇಕು. ಆದ್ರೆ ತಾತ್ವಿಕವಾಗಿ ಬಂದಾಗ ಏನ್ ಹೇಳ್ತಾ ಇದೆ Vedanta, ಇಲ್ಲಿಗಿನೂ ನಾವೇ ನೋಡಿದ್ವಿ ಏನ್ ಹೇಳ್ತಾ ಇದೆ, ಈ ವಿಚಾರವಾಗಿ ನೋಡ್ಬೇಕು. ಯಾವುದೋ ಒಂದು ವಿಷಯವನ್ನ ಹೇಳಿದ್ದು ಶ್ರುತಿ ಯುಕ್ತಿ ಅನುಭವಕ್ಕೆ ಹೊಂದಿದಾಗ ಅದು ಯಾರ ತತ್ವ ಸರಿ ಹೊಂದತ್ತೆ ಅನ್ನೋದು ನೀವು ನಿಮ್ಮ ಮನಸ್ಸಿಗೆ ಗೊತ್ತು ಮಾಡ್ಕೊಳ್ಬೇಕಾಗಿರುವಂತ ವಿಷಯ. ಸೊ ಅದರದ್ದು ಅಕಾಡೆಮಿಕ್ ಆಗಿ ಹೋದಾಗ ಇನ್ನೂ ಒಂದಷ್ಟು ವಿಷಯಗಳು ಬರುತ್ತೆ, ಅದನ್ನ ಯಾವಾಗ್ಲೂ ಬೇರೆ ರೀತಿಯಲ್ಲಿ ಪರ್ಸನಲ್ ಆಗಿ ಮಾತಾಡಿದ್ರೆ ವಿಷಯಗಳನ್ನ ಹೇಳ್ತೀನಿ. ಧನ್ಯವಾದ. ಯಾವ್ದಾದ್ರು ಒಂದು ಯೂಟ್ಯೂಬ್ ನ ಪ್ರಶ್ನೆ ಯಾವ್ದಾದ್ರು ಇದೆಯಾ, ಅಥವಾ ಇಲ್ಲಿರೋರ್ದೇ ಯಾವ್ದಾದ್ರು ಇನ್ನೊಬ್ಬರದನ್ನ ಒಬ್ರು ಪ್ರಶ್ನೆ?
ನಮಸ್ತೆ ಗುರುಗಳೇ.
ಹಾ,
ಅದೇ ಜೀವನ್ ಮುಕ್ತಿ ವಿದೇಹ ಮುಕ್ತಿ ಬಗ್ಗೆ ಹೇಳಕ್ ಹೋದ್ರಿ, ಅದು ಕಂಪ್ಲೀಟ್ ಆಗಿಲ್ಲ ಅನ್ಸ್ತು.
ಮೋಸ್ಟ್ಲಿ ವರ್ಡ್ ಹೇಳಿದೆ ಅದು ಬಿಟ್ಟು ಹೋಯ್ತು.
ಹ್ಮ್.
ಜ್ಞಾಪನಂ ಸಾರ ಸಂಪದ. ಜ್ಞಾಪನಂ ಜ್ಞಾಪನ ಯಾವಾಗತ್ತೆ? ರಿಮೈಂಡ್ ಯಾವಾಗ ಆಗತ್ತೆ? ಅಥವಾ ನಾಲೆಜ್ ಯಾವಾಗ ಬರುತ್ತೆ? ಬದುಕಿದ್ದಾಗ ಬರುತ್ತೆ. ಸಾರ ಸಂಪದ ನನ್ನ ರಿಯಾಲಿಟಿ. ಆಗ ಅವನು ಬದುಕ್ತಾನಲ್ಲ, ಜ್ಞಾಪನಂ ಸಾರ ಸಂಪದ ಅನ್ನುವಂಥದ್ದು ಜೀವನ್ ಮುಕ್ತಿಯನ್ನ ಹೇಳುತ್ತೆ. ಬದುಕಿದ್ದಾಗ he knows that he is that, and ಆ ರೀತಿಯಲ್ಲಿ ಸ್ಥಿತಪ್ರಜ್ಞನಾಗಿ ಬದುಕೊಂಡು ಜೀವನವನ್ನು ನಡೆಸ್ತಾನೆ.
ಅವನು ದೇಹವನ್ನ ಬಿಟ್ಟ ಮೇಲೆ ಏನಾಗತ್ತೆ? ಶೋಷಣಂ ಭವಸಿಂಧೋಶ್ಚ. ಶೋಷಣಂ ಅಂದ್ರೆ ಇನ್ನವನು ಮತ್ತೆ ಹುಟ್ಟೋದಿಕ್ಕೆ ಯಾವುದೇ ಕಾರಣ ಇಲ್ಲ. ಯಾಕೆ? ಅನೇಕ ಜನ್ಮ ಸಂಪ್ರಾಪ್ತ ಕರ್ಮಬಂಧ ವಿದಾಹಿನೇ ಆಗೋಗಿದೆ. ಶೋಷಣಂ ಭವಸಿಂಧು ಆಗಿದೆ. ಹಾಗಾಗಿ ಮತ್ತೆ ಅವನು ಹುಟ್ಟದ ಕಾರಣ ವಿದೇಹ ಮುಕ್ತಿ, ಅವನೇನ್ ಮತ್ತೆ ಹುಟ್ಟೋದಿಲ್ಲ. ಹಾಗಾಗಿ ಜೀವನ್ ಮುಕ್ತಿ ಅನ್ನುವಂಥದ್ದು ಬದುಕಿದ್ದಾಗ ತಿಳ್ಕೊಂಡ ತಕ್ಷಣ ಆಗತ್ತೆ. ದೇಹ ಆಗ್ಲೇ ಅವನು ನಿತ್ಯ ಮುಕ್ತ ಅಂತ ತಿಳ್ಕೊಂಡಾಗಿರುತ್ತೆ. ಆದ್ರೆ ಬೇರೆಯವ್ರ ದೃಷ್ಟಿಯಿಂದ ಅವನು ಇನ್ನೂ ದೇಹದಲ್ಲಿದ್ದಾನೆ, ಅವನು ಹೋದ್ಮೇಲೇನು ಇನ್ನೊಂದ್ ಜನ್ಮ ಇದೆಯಾ ಅಂದ್ರೆ ಇಲ್ಲ. ಶೋಷಣಂ ಭವಸಿಂಧೋಶ್ಚ. ಹಾಗಾಗಿ ವಿದೇಹ ಮುಕ್ತಿ ಅನ್ನುವಂಥದ್ದು. Thank you ಮಾ.
ಆ, ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಇದೆ.
ಹಾ, ಲಾಸ್ಟ್ ಪ್ರಶ್ನೆ.
ಗಾಯತ್ರಿ ಹಾ ಗಾಯತ್ರಿ ಎನ್ನುವಂಥವರು ಪ್ರಶ್ನೆಯನ್ನ ಕೇಳಿದ್ದಾರೆ. ಆ, ಆತ್ಮಕ್ಕೆ ಸೂಕ್ಷ್ಮ ಮತ್ತು ಕಾರಣ ಶರೀರಗಳ ನಂಟು ಹೇಗೆ ಉಂಟಾಗುತ್ತದೆ? ಆತ್ಮನೇ ನಾನು ಎಂಬ ಅರಿವು ಕಾರಣ ಮತ್ತು ಸೂಕ್ಷ್ಮ ಶರೀರಗಳನ್ನು ಕರ್ಮ ಬಂಧನದಿಂದ ಹೇಗೆ ಬಿಡಿಸುತ್ತದೆ ಅಂತ ಕೇಳ್ತಾರೆ.
ಆತ್ಮಕ್ಕೆ ಸೂಕ್ಷ್ಮ ಶರೀರ ಅಥವಾ ಕಾರಣ ಶರೀರದ ನಂಟು ಹೇಗೆ ಉಂಟಾಗುತ್ತೆ? ನಂಟಿಲ್ಲ, ಉಂಟಾಗೋದಿಲ್ಲ ಬಂದು ನಂಟಿಲ್ಲ. ಲೈಟ್ಗೂ, ಲೈಟ್ ಅನ್ನೋದಕ್ಕೆ ಸಿಂಪಲ್ ಆಗಿದೆ, ಸೂರ್ಯನ ಬೆಳಕಿಗೂ ಇಲ್ಲಿ ಆ, ಯಾವುದೋ ಒಂದು ಮಿರರ್ ಇದೆ, ಯಾವುದೋ ಒಂದು ಆ ಏನಪ್ಪಾ ರಾಕ್, ದೊಡ್ಡ ಬಂಡೆ ಇದೆ. ಏನ್ ಸಂಬಂಧ? ಏನೂ ಸಂಬಂಧ ಇಲ್ಲ, ಖಂಡಿತವಾಗ್ಲೂ ಏನು ಸಂಬಂಧ ಇಲ್ಲ. ಆದ್ರೆ ಆ ಸೂರ್ಯನ ಕಿರಣ ಬಂಡೆಯ ಮೇಲೆ ಬಿದ್ದಾಗ ಏನೂ ಆಗೋದಿಲ್ಲ, ಅಂದ್ರೆ ಶಾಖ ಆಗತ್ತೆ, ರಿಫ್ಲೆಕ್ಟ್ ಆಗತ್ತೆ ಇಲ್ಲ. ಅದೇ ಕನ್ನಡಿಯ ಮೇಲೆ ಬಿದ್ದಾಗ ಅಲ್ಲೊಂದು ಪ್ರತಿಬಿಂಬ ಬರುತ್ತೆ. ಹಾಗಾದ್ರೆ ಈ ಕನ್ನಡಿಗೂ ಸೂರ್ಯನಿಗೂ ಏನ್ ಸಂಬಂಧ? ಏನೂ ಸಂಬಂಧ ಇಲ್ಲ. ಅದರ ನೇಚರ್, ಕನ್ನಡಿಯ ನೇಚರ್, ಕನ್ನಡಿಯ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಏನಿದ್ರು ಅದನ್ನ ರಿಫ್ಲೆಕ್ಟ್ ಮಾಡ, ಅದು ಮಾಡ್ತಾ ಇದೆ. ಹಾಗೆ ಆತ್ಮ ಒಂದಾಗಿ ಸದಾ ಪ್ರಕಾಶಮಾನವಾಗಿ ಇದೆ. ಸೂಕ್ಷ್ಮ ಶರೀರ ಅದರ ಒಂದು ನೇಚರ್ ಆಗಿ ಆ ಆತ್ಮ ಚೈತನ್ಯವನ್ನ ಮಿರರ್ ರೀತಿ ಹೊರ ಹಾಕತ್ತೆ, ರಿಫ್ಲೆಕ್ಟ್ ಮಾಡತ್ತೆ. ಯಾವ ರೀತಿಯ ಸಂಬಂಧವೂ ಇಲ್ಲ. ಆದ್ರೆ ಈ ಜೀವ ಅನ್ನೋನು ಏನಿದ್ದಾನೆ, ನಾನು ನೀವು ಏನಿರ್ತೀವಿ, ನಾವೇನಂತೀವಿ, ಓ ನಾನು ಅಂತಂದ್ರೆ ಈ ಒಂದು ಪ್ರತಿಬಿಂಬಿತವಾಗಿರುವಂತಹ ಸೂರ್ಯ, ಓ ಇಲ್ಲಿ ಯಾಕೋ ಕೊಳೆ ಇದೆ, ಮಿರರ್ಗಾಗಿರೋ ಕೊಳೆ ನೋಡ್ಕೊಂಡು ನನಗ್ ಕೊಳೆ ಆಗಿದೆ ಅಂತ. ಅಲ್ಲಿ ಆ ಮಿರರ್ ಅಲ್ಲಿರುವಂತಹ ಸೂರ್ಯ ಸ್ವಲ್ಪ ಅಲ್ಲಾಡಿದ್ರೆ ಅಯ್ಯೋ ನಾನ್ ಅಲ್ಲಾಡ್ತಾ ಇದ್ದೀನಿ ಅಂತ. ಮಿರರ್ ಹೊಡೆದೋದ್ರೆ ನಾನೇ ಹೊಡೆದೋದ್ರೆ ಸೂರ್ಯ ಹೋಯ್ತು ಅಂತ. ಏನೂ ಆಗಿಲ್ಲ, ಸೂರ್ಯನಿಗೆ ಏನೂ ಆಗಿಲ್ಲ, ಆಗೋದೂ ಇಲ್ಲ. ಆದ್ರೆ ಇದು ನನ್ನ ರಾಂಗ್ ನೋಷನ್, ಅಜ್ಞಾನ, ನಾನ್ ಅಂದ್ಕೊಂಡಿರುವಂಥದ್ದು, ನಾನ್ ತಪ್ಪು ತಿಳುವಳಿಕೆ. ಈ ತಪ್ಪು ತಿಳುವಳಿಕೆ ಹೋಗ್ಬೇಕು ಅಂದ್ರೆ ತಲೆ ಎತ್ತಿ ನೋಡ್ಬೇಕು. ತಲೆ ಎತ್ತಿ ನೋಡೋದು ಅಂದ್ರೆ ನನ್ನ ಒಳಗೆ ನಾನು ನೋಡುವಂಥದ್ದು. ನನ್ನ ಒಳಗೆ ನೋಡುವಂಥದ್ದು ಅಂದ್ರೆ ಶಾಸ್ತ್ರದೃಷ್ಟಿಯಿಂದ ಗುರು ಉಪದೇಶದಿಂದ ತಿಳಿಯುವಂಥದ್ದು. ಅದನ್ನು ತಿಳಿಯೋದ್ರಿಂದ ಯಾವುದೇ ರೀತಿಯ ಆ ಒಂದು ಸ್ಥೂಲ ಶರೀರಕ್ಕೆ ಆಗ್ಲಿ, ಸೂಕ್ಷ್ಮ ಶರೀರಕ್ಕೆ ಆಗ್ಲಿ, ಕಾರಣ ಶರೀರಕ್ಕೆ ಆಗ್ಲಿ ಯಾವ ಸಂಬಂಧವೂ ಇಲ್ಲ.
ಆದ್ರೆ ಅದಕ್ಕೆ ಕಾರಣ ಅಂದ್ರೆ ಎಲ್ಲವೂ ನಡೆಯೋದಕ್ಕೆ ಕಾರಣ ಸಾನ್ನಿಧ್ಯ ಮಾತ್ರದಿಂದ ಪರಮಾತ್ಮ ಅಥವಾ ಆತ್ಮತತ್ವದಿಂದ ನಡೆಯುತ್ತೆ ಹೊರತು ಅದಕ್ಕೆ ನೇರ ಸಂಬಂಧ ಅನ್ನುವಂಥದ್ದಿಲ್ಲ. ಹೇಗೆ ಅಂತಂದ್ರೆ, ಹಾ ನೀವು ಕನಸು, ನೀವು ಮಲಗಿದ್ದೀರಿ, ಕನಸು ಕಾಣ್ತಿದ್ದೀರಿ, ಕನಸು ಒಳಗೆ ಒಂದಷ್ಟು ಒಳ್ಳೇದಾಗ್ತಾ ಇದೆ, ಒಂದಷ್ಟು ಕೆಟ್ಟದಾಗ್ತಾ ಇದೆ, ಏನೇನೋ ಆಗ್ತಾ ಇದೆ. ಅದು ನೀವೇ ಮಾಡ್ತಾ ಇರ್ಬೋದು, ಬೇರೆಯವರೇ ಆಗ್ತಾ ಇರ್ಬೋದು, ಏನೇನೋ ಆಗ್ತಾ ಇದೆ. ಮಲಗಿರುವಂತಹ ವ್ಯಕ್ತಿಗೂ ಕನಸಿನಲ್ಲಿರುವಂತಹ ಹಲವಾರು ಜನರಿಗೂ ಏನ್ ಸಂಬಂಧ? ನೀವ್ ಎದ್ದು ಬಿಟ್ಟು ಕೇಳಿ, ಅಯ್ಯೋ ಮೊನ್ನೆ ನಿಮ್ಮನ್ ಮದ್ವೆ ಆಗಿದ್ದೆ ಅಂತ ಹೋಗಿ ಕೇಳಿ, ಸಂಬಂಧ ಇದೆಯಾ? ಏನು ಸಂಬಂಧ ಇಲ್ಲ. ಹಾಗೆ ಆದ್ರೆ ಇದೆಲ್ಲದಕ್ಕೂ ಅಧಿಷ್ಠಾನವಾಗಿ ಅದಾಗಿತ್ತು. ಅದೆಲ್ಲದಕ್ಕೂ ಆ ಇಡೀ ಸ್ವಪ್ನ ಪ್ರಪಂಚ, ಸ್ವಪ್ನ ಅನ್ನುವಂತಹ ನಾಟಕ ಆಡೋದಕ್ಕೆ ಈ ಮಲಗೋನು ಅಧಿಷ್ಠಾನವಾಗಿ ಅವಕಾಶ ಮಾಡಿಕೊಟ್ಟ. ಹಾಗೆ ಈ ಆತ್ಮಚೈತನ್ಯ ಅನ್ನೋದು ಎಲ್ಲದಕ್ಕೂ ಅವಕಾಶ ಮಾಡಿಕೊಟ್ಟಿದೆಯೇ ಹೊರತು ಯಾವುದರ ಜೊತೆಗೂ ಸಂಬಂಧ ಇಲ್ಲ. ಅದೇನು ಯಾವಾಗ್ಲೂ ನಿರಂಜನ. ನಿನ್ನೆ ನಾವು ನೋಡಿದ್ವಿ, ಸ್ಪೇಸ್, ಆಕಾಶವೇ ನಿರಂಜನ, ಆಕಾಶವೇ ಯಾವುದ್ರ ಜೊತೆಗೂ ಅಂಟ್ಕೊಂಡಿಲ್ಲ. ಇನ್ನು ಆತ್ಮಚೈತನ್ಯ ಸ್ಥೂಲ ಶರೀರಕ್ಕೋ ಸೂಕ್ಷ್ಮ ಶರೀರಕ್ಕೋ ಕಾರಣ ಶರೀರಕ್ಕೋ ಅಂಟ ಖಂಡಿತವಾಗಿ ಇದು ನಮ್ಮ ತಪ್ಪು ತಿಳುವಳಿಕೆ. ಆ ತಪ್ಪು ತಿಳುವಳಿಕೆ ಹೋದ ತಕ್ಷಣ ಆ ಕ್ಷಣದಲ್ಲಿ ಕಾರಣ ಅನ್ನುವಂಥದ್ದು ನಾಶ ಆಗತ್ತೆ. ಅಜ್ಞಾನ ನಾಶ ಆದ ತಕ್ಷಣ ಕಾರಣ ಶರೀರ ನಾಶ ಆಗತ್ತೆ. ಕಾರಣವೇ ಇಲ್ಲ ಅಂದ್ರೆ ಸೂಕ್ಷ್ಮ ಎಲ್ಲಿಂದ ಬಂತು? ಕಾರಣದಿಂದಲೇ ಬೀಜ ಹುರಿದು ಬಿಟ್ರೆ ಅದರಿಂದ ಮೊಳಕೆ ಹೊಡೆಯೋದ್ರಿಂದ ಬೆಳೆಯುತ್ತೆ. ಬೀಜದಿಂದ ನಮ್ಮ ಕರ್ಮ ಅನ್ನುವಂಥದ್ದು ಬೀಜ, ಅದನ್ನ ನೆಟ್ರೆ ಹೊರಗ್ ಬರುತ್ತೆ, ಮೊಳಕೆ ಹೊಡೆಯುತ್ತೆ, ದೊಡ್ಡ ಮರ ಆಗತ್ತೆ, ಇನ್ನೊಂದಷ್ಟು ಬೀಜಗಳನ್ನ ಹುಟ್ಟಾಕತ್ತೆ. ಆದ್ರೆ ಆ ಬೀಜವನ್ನ ನೆಡೋದಕ್ಕೆ ಮುಂಚೆ ಹುರಿದು ಬಿಟ್ರೆ, ಆ ಬೀಜವನ್ನ ಜ್ಞಾನ ಅನ್ನುವಂತಹ ಅಗ್ನಿಯಲ್ಲಿ ಹುರಿದು ಬಿಟ್ರೆ ನೀವು ಆಮೇಲೆ ನೆಟ್ಟರು ಕೂಡ ಅದರಿಂದ ಬೀಜ ಮೊಳಕೆನೂ ಹೊಳೆಯಲ್ಲ, ಅದರಿಂದ ಮರನೂ ಬರಲ್ಲ. ಸೊ ಹಾಗಾಗಿ ಯಾವ ರೀತಿಯ ಸಂಬಂಧವೂ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಈ ದೃಷ್ಟಿಯಲ್ಲಿ ನಾನು ಅಸಂಗ, ನಾನು ನಿರಂಜನ, ನಾನು ಆತ್ಮಚೈತನ್ಯ, ಅದನ್ನ ತಿಳಿಸ್ಕೊಳ್ಳೋದಕ್ಕೆ ಗುರೋ ಪಾದೋದಕಂ ಸಮ್ಯಕ್ ಅಂತ ಗುರುವಿನ ಪಾದೋದಕವನ್ನ ಅಂದ್ರೆ ಶ್ರವಣ ಮನನಾದಿಗಳನ್ನ ಹಾಗೆ ಗುರು ಸೇವೆಯನ್ನ ನಿಷ್ಠೆಯಿಂದ ಮಾಡುವಂಥವ್ರಾಗೋಣ ಅಂತ ಹೇಳ್ತಾ ಇವತ್ತಿನ ಒಂದು ಅದ್ಭುತವಾದ ತರಗತಿಯನ್ನ ಮುಗಿಸೋಣ. ನಾಳೆ ಕೊನೆಯ ದಿನ ಮತ್ತೆ ಹೇಳ್ತೇನೆ, ಎಲ್ಲರೂ ಆಸಕ್ತಿಯಿಂದ ಭಕ್ತಿ ಶ್ರದ್ಧೆಗಳಿಂದ ನಾಳೆ ಬಂದು ಗುರು ಪೂರ್ಣಿಮೆಗೆ ಮುಂಚೆ ಒಂದು ದಿನ ಮುಂಚೆ ಗುರು ಸ್ತೋತ್ರದ ಪರಿಪೂರ್ಣತೆಯನ್ನು ಮುಗಿಸ್ಕೊಂಡು ಆಮೇಲೆ ಗುರು ಪೂರ್ಣಿಮೆಗೆ ನೆಕ್ಸ್ಟ್ ದಿನ ಹೋಗೋದು. ಧನ್ಯವಾದಗಳು.